ಅವನ ಅವನ ತಿಂಡಿಲೆ ಎಳ್ನೀರ್ ಹಾಕ್ಸ್ಯ ನೋಡ. ಏ ಬರ್ರಿ ಅಕ್ಕಾರ, ಅಣ್ಣಾರ, ಮಾಮಾರ, ಕಾಕಾರ, ಕಾಕಿರ, ಎಳ್ನೀರ್ರಿ ಬರೇ ಇಪ್ಪತ್ತೈದು ರೂಪಾಯಿ, ಇಪ್ಪತ್ತೈದು ರೂಪಾಯಿ. ಆರಿಜಿ ತಗೊಂಡ್ರೆ ಮೂವತ್ತೈದು ರೂಪಾಯಿ, ನಾವು ಕೊಟ್ರೆ ಇಪ್ಪತ್ತೈದು ರೂಪಾಯಿ. ಬರ್ರಿ ಅಕ್ಕಾರ, ಮಾವಾರ, ಬಿಸಿಲಾಗ ತಂಪ ತಂಪ ಎಳ್ನೀರು ಕುಡಿ ಬರ್ರಿ. ಈಗ ಫ್ರೆಶ್ ಮಾಲ್ ಹಾಕ್ಸನ್ರಿ, ಬರ್ರಿ ಬರ್ರಿ ಬರ್ರಿ, ಇಪ್ಪತ್ತೈದು ರೂಪಾಯಿ. ಬರ್ರೋ ಕಾಕ ಬಾ,
ಹಾ ಹಾ ಎಳ್ನೀರು ಕುಡಿದ್ ಬಾಪ್ಪ.
ಬರ್ರಿ ಅಣ್ಣಾರ, ಸಿಂಟ್ಯಾಕ್ಸ್ ಅಣ್ಣಾರ ಬರ್ರಿ.
ಯಾಕಲಿ ಸೊಕ್ ಬಂದಿದ್ದೇನೆ, ಸಿಂಟ್ಯಾಕ್ಸ್ ಆಗ್ತಿಲ್ಲ, ಹೆಂಗೈತಿ ಮೈಯಾಗ?
ಏ ಅಣ್ಣ, ನಿನಗ ಅಂದಿಲ್ಲ ಮರ, ಎಳ್ನೀರ್ ಸಿಂಟ್ಯಾಕ್ಸ್ ಗತ್ತದಾವ, ಇದ್ರಾಗ ನೀರು ಭಾಳ ಅದಾವ ಅಂತೇಳಿ ಇದಕ್ಕೆ ಸಿಂಟ್ಯಾಕ್ಸ್ ಅಂದೇನ ಎಳ್ನೀರಿಗ. ಬಾ, ಎಷ್ಟ್ ಬೇಕು ಎಳ್ನೀರು?
ಅದ ಅಂದೆ, ಇಲ್ಲ ಅಂದ್ರೆ ನಿಂದ ಇತ್ತಪ್ಪ ನಿಂದೆ.
ಬರ್ರಿ ಬರ್ರಿ ಬರ್ರಿ
ಇಲ್ಲಿ
ಅಣ್ಣಾರ, ಮೊದಲ ಹೇಳಾಕತ್ತೇನ್ ನಿಮ್ಗ. ಇಲ್ಲಿ ನೋಡ್ರಿ ಇಲ್ಲಿ.
ಏ ಹೊಲಾಗ ಬರ್ತಿ ತಗೋಲಿ, ಗೊತ್ತೈತಿ ನಂಗೆ.
ಹಾ ಹೇಳ್ರಿ.
ನೀ ಕೊಟ್ರೆ ಇಪ್ಪತ್ತೈದು, ನಾ ಇರಸ್ ತಗೊಂಡ್ರೆ ಮೂವತ್ತೈದು.
ಹಾ ರೀ, ಆರ್ ಎಸ್ ಸಿ ತಗೊಂಡ್ರೆ ಮೂವತ್ತೈದು ರೀ.
ಆ ಆತ್ ತಗೋ,
ಯಾವ್ದು ಬೇಕ್ರಿ ನಿಮ್ಗೆ? ಆರ್ ಎಸ್ ತಗೋತಾರ ನಾನ ಕೊಡ್ಬೇಕು?
ಆ ಆ ಆರ್ ಎಸ್ ತಗೋತೀನಿ.
ಹಾ ತಗೋರಿ, ಮೂವತ್ತೈದು ರೂಪಾಯಿ ನೋಡ್ರಿ.
ಹೋದಾಗ ಬರ್ತಿದ್ದ ಅಂದಿಲ್ಲ,
ಹಾ ತಗೋರಿ ತಗೋರಿ, ಇದ ಇದ ತಗೊಂಡ್ಬಿಡ್ರಿ ಅಣ್ಣಾರ, ನಿಮ್ಗತೆ ಡುಮ್ಮಗ್ ಐತ್ರಿ ಇದ. ಏ ಅದ
ನಾಟಕ ಮಾಡತ್ತೀನಿ.
ಯಾವ್ದು ಬೇಕಾದ್ ತಗೋರಿ ಅಣ್ಣ, ಏನ್ ಹೇಳುದಿಲ್ರಿ ಅಣ್ಣ.
ಅಲ್ಲೇ ಐತಿ ನೋಡ, ಅದ್ ಕೊಡೋದ ಅಲ್ಲೇ ದೊಡ್ಡದೈತಿ ನೋಡೆ.
ಯಾವ್ದ್ರಿ? ಇದ್ರಿ?
ಹಾ
ಇದ್ ಬೇಕೇನ್ರಿ?
ಐತಿಲ್ಲ ನೀರ್ ಅದ್ರೊಳಗೆ. ಹಾಗೆ ನೋಡ್ತಾರೆ ಎಲ್ಲಿ ಅದ, ಹಿಂಗ ಹಿಂಗ್ ಮಾಡ್ಬೇಕು.
ಮತ್ತ
ಒಂದ್ ಕಡೆ ಮಾಡಾಕ್ತಿದ್ದ ನೋಡಿ ಹೇಳಾಕ್ತೀನಿ ನಿಂಗೆ.
ಹೌದೇನ್ರಿ?
ಈ ಇವಂಗ ಏನೈತಿ ನೋಡ, ನೀ ಹುಡುಕ್ ಕೊಡ.
ಐತ್ ನೋಡ್ರಿ. ಅವಂಗ್ರಿ?
ಹಾ ಇಪ್ಪತ್ತೈದು ರೂಪಾಯಿ.
ಹಾ ಇದ್ ತಗೋರ.
ಏ ಮಬ್ಬರ್ಸಿ ಮಗನ ಕಲ್ಲಿ ಅದು.
ಓ ಕಲ್ಲೇನ್ರಿ ಇದ, ಎಳ್ನೀರಲ್ಲ? ಆ ತಗೋರಿ,
ಹಾ ಇದು ಅವ್ನ್ ಕೊಡ, ಅದ್ ನಂಗೆ ಕೊಡ. ಕಟ್ ಮಾಡಿ ಪಟ್ನೆ.
ಕಟ್ ಮಾಡ್ಕೊಡ್ಲಿ ರೀ?
ಏ ಇಲ್ಲೇ ಕುಡಿಯಾಕ್ಬೇಕು ಮಾರಾಯ, ಬೇಡ ಬೇಡ.
ಪಾರ್ಸಲ್ ಬ್ಯಾಡ್ರಿ, ಕಟ್ ಮಾಡ್ಕೊಟ್ಟೆ ತಡ್ರಿ ಒಂದ್ ಎರಡು ನಿಮಿಷ.
ಲಘು ತಗೊಂಡ್ ಬಾಲಿ, ಎಷ್ಟ್ ಟೈಮ್ ಮಾಡಾಕ್ತಿ? ಏನ್ ಅದು ಐತಿಲ್ಲ ನೀರೇ,
ಐತ್ರಿ ಅಣ್ಣಾರ. ಆ
ಪೈಪ್ ಹಾಕದಕ ಒಂದು.
ಅಣ್ಣ, ನಿಮ್ಗೆ ಸ್ಟ್ರಾ ಎದಕ್ ಬೇಕ್ರಿ? ಬಾಯ್ನ ದೊಡ್ಡದೈತ್ರಿ ನಿಮ್ದ.
ಏ ಹೆಂಗದಿ ಸೀದಾ ಮಾತಾಡೆ, ನನ್ ಮರ್ಜಿ, ನಾ ಹೆಂಗ ಬೇಕಾದಂಗ ಕುಡಿತೀನಿ ಬಿಡೆ.
ಅಲ್ರಿ, ಇದು ಸಾಕಾಗಂಗಿಲ್ರಿ ನಿಮ್ಗ.
ಏ ಇಲ್ಲಿ ತಗೋಲಿ.
ನೀರ್ ತುಂಬದ್ ಪೈಪ್ ತಂದ್ ಕೊಡ್ತೇನೆ ತಡ್ರಿ ನಿಮ್ಗ.
ಏನ್ ಮಬ್ಬದಿ ಏನ್ ನೀ? ಹೊಟ್ಟಿಗೆ ಏನ್ ತಿಂತಿ? ಎಗ್ರೆಸ್ ತಿಂತಿ, ನಾ ಅನ್ನ ತಿಂತಿ?
ಹೇಳ್ರಿ ಅಣ್ಣಾರ, ಸಾರಿ ರೀ, ತೋರಿ.
ಏ ತುಂಬ ಪೈಪ್ ಪೈಪ್ ಓ ಮುಕಳೆ.
ಅಣ್ಣ ಸ್ವಲ್ಪ ಹಗರ್ಕ ಕುಡಿಯುವ ಮರ, ಎಲ್ಲಿ ಹೋಗುದಿಲ್ಲ ಎಳ್ಳೂರ್ ನನ್ ಬಿಟ್ಟ. ಹಗರ್ಕ ಸೊರ ಸೊರ ಮಾಡತ್ತಲ್ಲ.
ಹಾ ಏನ್ ಲೇಪ್ಪ ಆನಿಗೀನ್ ಅದ ನೀನು ಏನ್ ಮಾಡ್ಲೇನ?
ಕೊಬ್ಬರಿ ತೆಗೆದು ಕೊಡದ.
ನೀವು ಮೊದಲ ಆನಿ ಮರಿಗತ್ತೆ ಅದಾನ, ಮತ್ತೆ ಕೊಬ್ಬರಿ ತಿಂದು ಮತ್ತೊಂದ್ ಸ್ವಲ್ಪ ಆನಿ ಮರಿ ಆಗ್ದಂಗ ಆಗ್ತಾನ.
ಏನ್ ಅನ್ನಕ್ತಿಲ್ಲಿ?
ಏನಿಲ್ಲಣ್ಣ, ತಗದ್ ಕೊಟ್ಟೆ.
ಹೋಗಿ ಜಾಸ್ತಿ ಮಾತಾಡಕ್ ಹೋಗ್ಬಿಡ. ಏನಿದು ಪೂರಾ ಕೊಬ್ಬರಿನೇ ಕೊಟ್ಟು ಬಿಡಲ್ಲ.
ಅಣ್ಣಾರ ನೀವು ಆರಿಸಿ ತಗೊಂಡ್ರಿ ಏನ್ರಿ?
ಹಂಗಂದ್ರೆ ಇಪ್ಪತ್ತೈದ ಕೊಡ್ತಿತ್ತು.
ಏನ್ ಇಪ್ಪತ್ತೈದು ಮೂವತ್ತೈದು ರೂಪಾಯಿ ಕೊಡ್ಬೇಕ್ರಿ.
ಈಗ ಕೊಡ್ತಿಲ್ಲ, ಫಸ್ಟ್ ಕೊಡು ಕೊಡು ತಿಂತೀನಿ.
ಬಂದ್ ಬಿಟ್ರಿ ಇವ್ರು. ತಡ್ರಿ, ಅದ್ರದ್ದು ಚಮಚೆ ಕೊಡ್ತೇನೆ.
ಚಮಚ ಗೊತ್ತೈತಿ, ಇದ ಚಮಚ ಕೊಡು ಒಂದ್. ಅವನ್ ತಿಂದ ತಗೊಲೆ ಇಳಿ.
ಇಲ್ಲೇ ಐತ್ ತಡ್ರಿ, ತಗದ್ ತಗದ್ ಕೊಡ್ತೇನೆ ತಡಿ. ಓ ಮಾರ, ತೆಗ್ಯಾಕ ಬರೋದಿಲ್ಲ ಬಿಡುದಿಲ್ಲ.
ಅಲ್ಲ ಎಲ್ಲಿ ಬರ್ತೈತಿ ನಿಂಗೂ
ಮತ್ ಇದು ಎದರ್ದ ಅಂಗಡಿ ರೀ?
ಎಳ್ನೀರು?
ಮತ್ ನಾ ಯಾರ್ರಿ? ಎಳ್ಳರ್ ಮಾರಾವ್ರಿ ನಾ.
ಹೌದೇನ?
ಏನ್ರಿ ಅಣ್ಣಾರ ನೀವು ಎಂತ ಎಂತ ಕ್ವಶನ್ ಕೇಳ್ತೀರಿ? ತಗೋರಿ ತಿನ್ರಿ.
ಅದು ಒಂದು ತೆಗೆದು ಕೊಡು ಸ್ವಲ್ಪ.
ಯಾರು
ಎಷ್ಟಾತು ರೊಕ್ಕ?
ಅಣ್ಣ ನಿಮ್ದು ಮೂವತ್ತೈದು ಒಂದು ಇಪ್ಪತ್ತೈದು ಅರವತ್ತು ರೂಪಾಯಿ ಆಯ್ತು ನೋಡಣ್ಣ.
ಅರವತ್ತು ರೂಪಾಯಿ.
ಹಾಂ ಅಣ್ಣ,
ಮೂವತ್ತೈದು ನಂದು.
ನೀವು ಅರಸ್ ತಗೊಂಡ್ರಿ, ಅವಂಗ ನಾ ಕೊಟ್ಟೇನ್ರಿ.
ಹಾಂ, ಮೂವತ್ತೈದು ಇಪ್ಪತ್ತೈದು.
ಹಾಂ ರೀ, ಅರವತ್ತು ರೂಪಾಯಿ ಆತಿಲ್ರಿ.
ಹಾಂ,
ಹಾಂ
ಆಯ್ತು ನೋಡ ಅಲ್ಲಿ.
ಆಯ್ತು ತಗೋರಿ. ಹಾಂ ಬರ್ರಿ, ಮತ್ತೆ ಬರ್ರಿ ವಾಪಸ್.
ಹಾಂ.
ಮಿಂಚಬೇಕು ಹಂಗ ಎಳ್ನೀರ ಲೇ, ಹಗರ್ಕ್ಲಿ ಎಳ್ನೀರ್ಲಿ ಅಂದ ಲೇ. ಏ ನೋಡ್ಕೊಂಬಾ, ಎಳ್ನೀರ್ ಬೆಳಸಾಕತ್ತಿ ನೋಡಿ ನಾನು. ಏನು ಹಿಂಗ ಏನ?
ಅಣ್ಣ ಹೊಟ್ಟೆ ಹಶ ಆದ್ರ ಹಿಂಗ ಹಿಂಗ್ ಮಾಡ್ತಾನ, ಮುಕ್ಕಳ್ಯಾಗ ಉರಿ ಬೀಳಾಕ್ತೈತಿ. ಒಂದ್ ತಂಪಂಗ ಎಣ್ಣೀರ್ ಕೊಂಡ್ ನಂಗ್
ಹೌದೇನ? ಏನಾರ ಪ್ರಾಬ್ಲಮ್ ಇರ್ಬೋದು ನೋಡಿ, ದವಾಖಾನೆಗೆ ತೋರಿಸ್ಬೇಕಿಲ್ಲ.
ತರ್ಸೇನು ಅಣ್ಣ.
ಹಾ ಮತ್ತೇನಂದ್ರ ಡಾಕ್ಟ್ರ?
ಹೊಟ್ಟೆ ಹಶು ಆದ್ರ ಹಂಗ ಆಗ್ತೈತ ನಂಗ.
ಹೌದಣ್ಣ, ದೊಡ್ಡದ್ ಕೊಳ್ಳಿ ಒಂದ್ ಸಣ್ಣದ್ ಕೊಳ್ಳಿ ಎಳ್ನೀರ?
ಸಣ್ಣದ್ ಕೊಡ್.
ನಾನ ಆರಿಸ್ಕೊಳ್ಳಿ ಅಲ್ಲ
ಹ್ಮ್
ತಗೋರ.
ಅಣ್ಣ ಎಷ್ಟ್ ನೀರು ಇತ್ತು ಮಾರ ಇದ್ರ?
ಬರಬ್ಬರಿ ಆತಿಲ್ಲ ನಿಂದ ಹಿಂಗ್ ಹಿಂಗ್ ಮಾಡೋದು?
ಆತ್ ಆತ, ನಮ್ಮ ಅಪ್ಪಾರ ಸಂಜಿಗ್ ಬಂದ್ ರೊಕ್ಕ ಕೊಡ್ತಾರ ನೋಡ್.
ಅಲ್ಲಲ್ಲೇ ಕುಡಿಯಾವ ನೀ, ನಿಮ್ಮಪ್ಪ ರೊಕ್ಕ ಕೊಡ್ತಾನಂದ್ರ ಹೆಂಗ್ಲಿ ಇದು?
ಹಂಗಾರ.
ಇಲ್ಲ ಬಾಡ ಅನಕೆ. ಹಳೆ ಮೊಡಕ ಹಳೆ ಕಬ್ಬಣ ಹಳೆ ಗೆಳತಿ ತನ್ನ ಹೋರ್ರಿ. ಹೇಳಣ್ಣ ಏನ್ ಕೊಡ್ಲಿ?
ಹಾ, ಹೆಂಗ ಎಳ್ನೀರ?
ಎಳ್ನೀರಣ್ಣ ಆರಿಸಿ ತಗೊಂಡ್ರ ಮೂವತ್ತೈದು, ನಾವು ಕೊಟ್ರ ಇಪ್ಪತ್ತೈದು ಅಣ್ಣ.
ಏ ಹೋಗೋಣ, ಕೊಲ್ತಿದ್ದ ಎಣ್ಣೀರ್ ಇಟ್ಕೊಂಡು ಹದಿನೈದು ರೂಪಾಯಿ ಮಾಡ.
ಏ ಬರುದಿಲ್ಲ ತಮ್ಮ, ಎಲ್ಲದೀನಿ?
ಹದಿನೈದು ರೂಪಾಯಿ ಮಾಡುಪ್ಪ.
ಹದಿನೈದು ರೂಪಾಯಿ ಮಾಡ, ನಾ ಒಂದು ಪಾರ್ಸಲ್ ತೊಗೊಂಡ್ ಹೋಕ್ಕೇನಿ.
ನನಗೊಂದು ಪಾರ್ಸಲ್.
ಫಸ್ಟ್ ನಂಗೆ ಕೊಡ, ನಾನು ಬಂದಿಲ್ಲ.
ಫಸ್ಟ್ ನಾ ಬಂದೇನಿ, ನಂಗೆ ಕೊಡ.
ಓಯ್, ನಾ ಬಂದಿಲ್ಲ, ನಾ ಬಂದಿ ನೋಣ.
ನಾ ಬಂದೇನಿ ತಡಿ ಫಸ್ಟ್.
ಏ ಸುಮ್ಮನೆ ಇರು ಅಣ್ಣ ಒಂದು ಎಳ್ನೀರು.
ಫಸ್ಟ್ ನಂಗೆ ಕೊಡ.
ನಾ ಇಪ್ಪತ್ತು ಕೊಡ್ತೀನಿ ನೋಡಿ, ನಂಗೆ ಒಂದು ಕೊಡು.
ನಾ ಇಪ್ಪತ್ತೈದು ಕೊಡ್ತೇನೆ ತಗೋ, ನಂಗೆ ಕೊಡ.
ಏ ನಾ ಹದಿನೈದು ಕೊಡ್ತೀನಿ, ನಂಗೆ ಕೊಟ್ಟು ಬಿಡು ಹೋಗ್ಲಿ.
ನಾ ಇಪ್ಪತ್ತೈದು ಕೊಡ್ತೇನೆ, ನಂಗೆ ಕೊಡ.
ಅಣ್ಣ ನಾ ಮೂವತ್ತು ಕೊಡ್ತೀನಿ.
ನಾ ಮೂವತ್ತೈದು ಕೊಡ್ತೇನೆ, ನಂಗೆ ಕೊಡು ಫಸ್ಟ್.
ಅಣ್ಣ ನಾ ನಲ್ವತ್ತು ಕೊಡ್ತೀನಿ.
ಅಡಿ ಶಾಣಿಗ್ಯಾನ ಮಜ್ಜಿಗೆ ಅವನು ಅವನು ಸುಮ್ಮನೆ ನಿಂತು ಬಿಡ್ತಾನ. ಇವ್ರಿಬ್ರು ಮಂದಿ ರೇಟ್ ಜಾಸ್ತಿ ಮಾಡ್ಕೊಂಡ ಹೋಗ್ಬಿಡ್ತಾರ. ಒಂದ್ ಎರಡು ನೂರು ಮುನ್ನೂರು ಬರೋ ಮಟ್ಟ ಹಿಂಗ ಸುಮ್ಮನೆ ನಿಂದಿರ್ತಾನ. ಯಾರು ಹೆಚ್ಚಿಗೆ ರೇಟ್ ಹೇಳ್ತಾರಲ್ಲ ಅವಂಗ ಕೊಟ್ಟು ಬಿಡ್ತಾನ ಮೊದಲ. ಹಾ
ನಾ ಐವತ್ತು ಕೊಡ್ತೇನೆ, ನಾನು ಐವತ್ತು ಕೊಡ್ತೇನೆ, ನಂಗೆ ಕೊಡು.
ನಾನು ಐವತ್ತು ಕೊಡ್ತೀನಿ. ನಂಗೆ ಕೊಡು ಫಸ್ಟ್, ನಾ ಬಂದೀನಿ.
ನಂಗೆ ಕೊಡ.
ಅಲ್ಲ ಏರಸ್ರಿ ಇನ್ನೂ ರೇಟ.
ನಾವ್ ಯಾಕೆ ಇರ್ಸ್ಬೇಕು ರೇಟ?
ನಿಂಗೆ ಲಾಭ ಆಕೈತಿ ನಮ್ಗೆ.
ಅಲ್ಲ ನಿಮ್ಗೆ ಒಮ್ಮೆಕ್ಲೆ ಕೊಡ್ಲಿ ಅಡು.
ಈಗ ಐವತ್ತು ರೂಪಾಯಿ, ಐವತ್ತು ರೂಪಾಯಿ ನಾ ಕೊಡ್ತೇನೆ ನಿಂಗೆ ಈಗ.
ಫಸ್ಟ್ ನಾ ಬಂದೀನಿ, ನಂಗೆ ಕೊಟ್ಬಿಡು.
ಹಾ
ನನಗೆ ಕೊಡು ಫಸ್ಟ್.
ನಾನು ಐವತ್ತು ಕೊಡ್ತೀನಿ, ನಂಗೆ ಕೊಡು ಫಸ್ಟ್.
ಪಾರ್ಸಲ್ ಪಾರ್ಸಲ್
ನಂದು ಪಾರ್ಸಲ್.
ಅಲ್ಲ ನಾ ಮೊದಲು ಯಾರಿಗೆ ಕೊಡ್ಲಿ? ನನಗ
ನಂಗೆ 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 ನಂಗೆ
ನನಗೆ ಕೊಡು, ನನಗೆ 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 ಕೊಡು.
ಹಾಂ ತಗೋ.
ಓಯ್ ನಂಗೆ ಕೊಡು ಇಲ್ಲೇ. ಓಯ್ ಹಂಗ ಫಸ್ಟ್ ನಾ ಬಂದೆ, ನಾ ತೊಗೊಂಡು ಹೋಗ್ಬಿಡು ಮತ್ತು ನಾ.
ಕೈ ಬಿಡು.
ಏ ತಾರೋಣ ಅವ್ನು ತಗೊಂಡೋಕ್ಕನಂತ.
ನಾನು ನಂಗೆ ಫಸ್ಟ್ ಕೊಡ್ತೀನಿ ತಗೋ.
ಏ ತಾರೋ ಮರ.
ರೊಕ್ಕ ಫೋನ್ ಪೇ ಮಾಡ್ತೇನೆ ನೋಡು.
ಫಸ್ಟ್ ನಂಗೆ ಕೊಡು.
ಏ ಅಣ್ಣ, ಏ ರೊಕ್ಕ ಕೊಟ್ಟೋಗ್ರು.
ಅಣ್ಣ ನಾ ರೊಕ್ಕ ಕೊಡ್ತೀನಿ ಇಲ್ಲ ಅನ್ನಿಸ್ತಿಲ್ಲ, ಫಸ್ಟ್ ನಂಗೆ ಕೊಟ್ಟು ಬಿಟ್ಟು ತಗೋ.
ನನಗೂ ಫಸ್ಟ್ ಕೊಡ, ನನಗೆ ಫಸ್ಟ್ ಕೊಡ, ನಾ ರೊಕ್ಕ ಕೊಡ್ತೀನಿ.
ಏ ನಾ ಫಸ್ಟ್ ಬಂದೆ ನೋಡೋಣ. ಏ
ನಾ
ಫಸ್ಟ್ ಬಂದೆ. ಅವ ಕಡೆ ತಡಿ, ಯಾರಿಗೆ ಕೊಡ್ತಾವ? ನಿನ್ನ ಹೊಡಿತೇನೆ ನೋಡಪ್ಪ. ಫಸ್ಟ್ ನಂಗೆ ಕೊಡು, ಹೊಡಿತೇನೆ ನೋಡ.
ಏ ನಂಗೆ ಕೊಡ,
ಅಣ್ಣ ಬೇಡ, ನೀವು ಬಾಯ್ ಮಾಡಕ್ ಹೋಗ್ಬೇಡ್ರಿ
ನಂಗೆ ಕೊಡ.
ಫಸ್ಟ್
ಫಸ್ಟ್ ನಾ ಬಂದೆ ನೋ.
ಅಣ್ಣ. ತಡಿಯು
ನಂಗೆ ಕೊಡು, ನಂಗೆ ಕೊಡ.
ತಡಿ, ಫಸ್ಟ್ ನಾ ಬಂದೆ, ನಂಗೆ ಕೊಡು.
ತಡಿಯು, ಫೋನ್ ಪೇ ಮಾಡ್ರಿ ನೀವು ಮೊದಲ. ಫೋನ್ ಪೇ ಮಾಡ್ರಿ ನೀವು, ಮಾಡ್ರಿ.
ನಾ ಮಾಡ್ತೇನೆ ಕೊಡು.
ನಾ ಕ್ಯಾಶ್ ಕೊಡ್ತೀನಿ ಪಾ, ನಂಗೆ ಕೊಡು ಫಸ್ಟ್.
ನಾ ಫೋನ್ ಪೇ ಮಾಡ್ತೇನೆ, ನಂಗೆ ಕೊಡ.
ನೀ ಮಾಡಿ ಮೊದಲು ಫೋನ್ ಪೇ, ನೀ ಮಾಡಿ
ಮಾಡ್ತೇನೆ ಕೊಡ.
ಅವ್ ಫೋನ್ ಪೇ ಮಾಡು ಮಟ ನಾನು ತೊಗೊಂಡು ಹೋಗ್ಬಿಡ್ತೇನೆ ಕ್ಯಾಶ್ ಕೊಟ್ಟೆ.
ಫೋನ್ ಪೇ ತಗೋರಿ. ಇಬ್ರು ಮಂದಿಗೆ ಒಮ್ಮೆ ಕೊಡ್ತೇನೆ.
ಕೊಡು ಮಾರ.
ಫೋನ್ ಪೇ ಮಾಡ್ರಿ, ಕ್ಯಾಶ್ ಕೊಡ್ರಿ.
ಇಲ್ಲ
ನೀರ್ ಐತಿಲ್ಲ ಇದ್ರಾಗ,
ಆಯ್ತು, ಪಾರ್ಸೆಲ್ ಅಂದಿಲ್ಲ ಅಣ್ಣ.
ನಂಗೆ ಕಟ್ ಮಾಡಿ ಕೊಡು, ಕಟ್ ಮಾಡಿ ಕೊಡು. ಹಾಂ ಹೌದದ.
ಸಣ್ಣದೈತಿದ, ದೊಡ್ಡದ್ ಕೊಡ.
ದೊಡ್ಡದ
ದೊಡ್ಡದು ದೊಡ್ಡದ
ಹಂಗಾರೆ ನಂಗೂ ದೊಡ್ಡದು ಕೊಡು
ತಗೋಣ,
ಅಣ್ಣ, ನಂಗೂ ದೊಡ್ಡದು ಕೊಡು, ನಾನು ಇಟ್ಟೇನಿ.
ತಗೋರು.
ಹೇಗೋ ಮಾರ ನಿನ್ನಷ್ಟೈತದ.
ಅಯ್ಯೋ ಏನು
ಕಾಯ್ತಪ್ಪ, ಕಾಯ್ತಿದ ಹಣ್ಣಿದ್ ಕೊಡ, ಹಂಗಿದ್ದ
ಏ ತಡಿಯೋ, ಫಸ್ಟ್ ನಂಗೆ ಕೊಡ್ಲಿ ದೊಡ್ಡದು.
ತಗೋರ,
ಅವ್ನ್ ಕೊಡ, ಕೊಳ್ತೈತ ಅದು, ಅವ್ನ್ ಕೊಡು.
ಚಲೋ ಇಲ್ಲ ಅದ.
ಏನು ಕುಡಿಯಾರ್ಲಿಪ್ಪ ತಗೋರ.
ಏ ಇದು ನಂಗೆ ಬೇಡ, ಅವಂಗ ಕೊಡು.
ಇದು ನನಗೆ ಬೇಡ, ಅವಂಗ ಕೊಡ.
ಯಾವ್ದು ಬೇಕಾದ ಅರಸ್ಕೊರಿ, ನಿಮ್ಮ ರೊಕ್ಕನು ಬೇಡ ಏನು ಬೇಡ, ಯಾವ್ದು ಬೇಕು ಅರಸ್ಕೊರಿ.
ಯಾವ ಬೇಕಾದ್ರು ಹಾಕ್ಸು ಮಾರ. ಹೋಗು
ನಿನ್ನಂಗಾಯ್ತು ನೋಡಿ ಇದು.
ಹೆಂಗೈತೆ ಪ್ಲಾನ್?
ಯಾವ್ದು ಬೇಕ ಇದು ಬೇಕು ಅನ್ಕೊಂತ
ಅಣ್ಣ ಏನೋ ಹತ್ತು ರೂಪಾಯಿ ಒಂದು ಮಾರತ್ತೆ ಅಂತಲ್ಲ ಎಳ್ನೀರು.
ಹತ್ತು ರೂಪಾಯ್ಕೊಂದ.
ಹಾ
ಏ ಯಾರು ಹೇಳ್ಯಾರ್ರಿ ನಿಮ್ಗ? ನನಗ ಬೀಳುದು ಹತ್ತು ರೂಪಾಯಿ ಬೀಳ್ತೈತ್ರಿ ಅಂದ್ರೆ ಎಳ್ನೀರ್ ಯಾವ ಬಾಡನ್ ಮಗ ಹೇಳ್ಯಾನ್ರಿ ನಿಮ್ಗ?
ಏ ಮಾರ, ಅಂಗಡಿ ಮಾಲಕ್ ಹೇಳ್ಯಾನ ಹತ್ತು ರೂಪಾಯಿ ಒಂದು ಅಂತ ಹೇಳಿ.
ಹತ್ತು ರೂಪಾಯ್ಕೊಂತ ಅಂತೇಳಿ ಮಾಲಕ್ ಹೇಳ್ಯಾನ. ಆ ಬಾಡನಕ ಮಾಲಕ್ ನೋಡು, ಮಾಲಕಿಗೆ ಅಷ್ಟ ಹತ್ತು ರೂಪಾಯ್ಕೊಂದು ಎಳ್ನೀರು ಕೊಡಾಕತ್ತನ. ಎಲ್ಲರ ಮುಂದೆ ಹೇಳ್ಕೊಂಡ ಅಡ್ಡಾಡತ್ತಾನ. ಏ ಇಲ್ಲೋಣ ಇಪ್ಪತ್ತೈದು ರೂಪಾಯಿ ನೋಡ ಎಳ್ನೀರು ಬೇಕಂದ್ರೆ ತಗೋ, ಇಲ್ಲಾಂದ್ರೆ ಬಿಡ.
ಬಾಡಿಗೆ ಏರ್ಸಾಕ್ ಹೇಳ್ತೀನಿ ತಾಳೆ ಮಗನ ನಿಂಗೆ. ಏನ ನಾಟಕ ಮಾಡತ್ತಿಲ್ಲ ನೀ?
ಏ ಹಂಗ ಮಾಡಕ್ ಹೋಗ್ಬೇಡ್ರಿ ಏನಾರ, ನೀವು ಮಾಲಕರ ಫ್ರೆಂಡ್ ಏನ್ರಿ?
ಹಾ ನೋಡು,
ಹಂಗ ಹೇಳ್ರಿ ಮತ್ತೆ. ತಗೋರಿ ನಿಮ್ದೇ ಅಂಗಡಿ ತಗೋರಿ, ಯಾವ್ದು ಬೇಕು ಅರಸ್ಕೋರಿ.
ಯಾರು ಬೇಕಾದ್ರೆ
ಹಾ ಹಾ ಒಂದೇ ಸಾಕ್ರಿ.
ಒಂದೇ ಸಾಕು. ನಿಂದೇಕ್ ಮನಿ ಮುರಿದಪ್ಪ ತಗೋಡಿ ಹಿಡಿದ್ಕೊಡು.
ಕೊಟ್ಟೆ ತಡ್ರಿ. ಮಾಲಕ ಫ್ರೆಂಡ್ ಅವಂದ ಫ್ರೆಂಡ್ ಅಂತೇಳಿ ನನ್ನ ಅಂಗಡಿ ಎಲ್ಲ ಸತ್ಯನಾಶ ಮಾಡಿಡತ್ತಾರ ನೋಡು.
ಕೊಡು ಮರ ಪಟಕನೆ.